बृहस्पतिर्ददातु। ॐ शान्ति शान्ति शान्तिः। ॐ जातवेदात् संबाहुभ्यां दमति सम्पतित्रेर्द्या वा भूमिः जनयन् देव एकाः। परब्रह्मणे नमः। ॐ गौरीर्मिमायसनि। ಸಮರ್ಪಣೆ ಮಾಡ್ತಾರೋ ಅವರ ಬದುಕಿನಲ್ಲಿ ಬರತಕ್ಕಂತಹ ಯಾವುದೇ ರೀತಿಯಾದಂತಹ ಕಷ್ಟ, ನಷ್ಟ, ದುಃಖ, ದಾರಿದ್ರ್ಯತೆಗಳಿದ್ರೆ ಅದನ್ನೆಲ್ಲವೂ ಕೂಡ ಆ ಭಗವತಿಯು ದೂರೀಕರಿಸಿ ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಕರುಣಿಸ್ತಾಳೆ ಎನ್ನುವಂಥದ್ದು ವಿಶೇಷವಾಗಿ ಗುರು ಹಿರಿಯರು ಕಂಡುಕೊಂಡಂತಹ ಸತ್ಯ ವಿಚಾರ. ವಿಶೇಷವಾಗಿ ಅಮೃತ ಭಾರತಿ ವಿದ್ಯಾಲಯ ಈ ಆ, ಸಂಸ್ಥೆಯಿಂದ ಆ ಮಹಾ ಸರಸ್ವತಿಯ ಪೂರ್ಣವಾದಂತಹ ಅನುಗ್ರಹ ಮಕ್ಕಳಿಗೆ ಸಿಗಬೇಕೆನ್ನುವಂತಹ ಸದುದ್ದೇಶವನ್ನು ಇಟ್ಟುಕೊಂಡು ವಿಶೇಷವಾಗಿ ಸರಸ್ವತಿ ಪೂಜೆಯನ್ನು, ಅದೇ ರೀತಿಯಾಗಿ ತದನಂತರದಲ್ಲಿ ಮಾತಾಪಿತೃಗಳ ಅನುಗ್ರಹವೂ ಕೂಡ ಜೀವನಕ್ಕೆ ಅನುಗ್ರಹ ಎನ್ನುವಂಥದ್ದು ಸಿಗಬೇಕು ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ವಿಶೇಷವಾಗಿ ಮಾತೃವಂದನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆ ಸರಸ್ವತಿ ಪೂರ್ಣವಾದಂತಹ ಅನುಗ್ರಹವನ್ನು ನೀಡುವುದರ ಜೊತೆಗೆ ಆ ಸರಸ್ವತಿಯ ಪಾದಾರವಿಂದದಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ. ಆಪದಮ್ಮೆ ನಾಶಯ ನಾಶಯ, ನಮ್ಮ ವಿದ್ಯಾರ್ಥಿಗಳ ಜೀವನದಲ್ಲಿ ಬದುಕಿನಲ್ಲಿ ಬರತಕ್ಕಂತಹ ಯಾವುದೇ ರೀತಿಯಾದಂತಹ ಆಪತ್ತುಗಳಿದ್ರೆ, ಮೃತ್ಯುದೋಷ, ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತಹ ದೋಷಗಳಿದ್ರೆ ಅದನ್ನೆಲ್ಲವನ್ನು ಕೂಡ ಮಹಾಸರಸ್ವತಿ.
ದೂರೀಕರಿಸುವ ಜೊತೆಗೆ ಸಂಪದಮ್ಮೆ ಪ್ರಾಪಯ ಪ್ರಾಪಯ ವಿದ್ಯಾರ್ಥಿಗಳು ಈ ವಿದ್ಯಾಮಂದಿರದಲ್ಲಿ ಒಳ್ಳೆಯ ವಿದ್ಯೆಯನ್ನು ಸಂಪಾದಿಸಿಕೊಂಡು ಅವರದಾದಂತಹ ಉದ್ಯೋಗವನ್ನು ಸಂಪಾದಿಸಿ ಅವರ ಮುಂದಿನ ಜೀವನ ಎನ್ನುವಂಥದ್ದು ಉಜ್ವಲ ಆಗಬೇಕು ಎಂಬುದಾಗಿ ವಿಶೇಷವಾಗಿ ಆ ಭಗವತಿಯ ಸನ್ನಿಧಾನದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಸಕಲ ಮನೋರಥಾನ್ ಸಾಧಯ ಸಾಧಯ, ಏನೋ ಒಂದು ಈ ಕ್ಷಣದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಸತ್ಪ್ರಾರ್ಥನೆಗಳನ್ನು ಮಾಡ್ತೀರೋ ಆ ಎಲ್ಲವೂ ಕೂಡ ಪ್ರಾರ್ಥನೆಗಳನ್ನು ಭಗವಂತನು ಅತಿ ಶೀಘ್ರದಲ್ಲಿ ಫಲಪ್ರದಗೊಳಿಸುವುದರ ಜೊತೆಗೆ ಸುಖ, ಶಾಂತಿ, ಐಶ್ವರ್ಯ, ಭಾಗ್ಯ, ನೆಮ್ಮದಿಯನ್ನು ಕರುಣಿಸಿ ವಿಶೇಷವಾಗಿ ವಿದ್ಯಾರ್ಥಿಗಳು ಮುಂಬರುವಂತಹ ಪರೀಕ್ಷೆಯಲ್ಲಿ ಒಳ್ಳೆ ರೀತಿಯಲ್ಲಿ ಅಧ್ಯಯನ ಮಾಡಿ ಆ ಅಧ್ಯಯನಕ್ಕೆ ಯಾವುದೇ ರೀತಿಯಾದಂತಹ ಅಡಚಣೆಗಳಿದ್ರೆ ಅದನ್ನೆಲ್ಲವನ್ನು ಕೂಡ ಮಹಾಶಕ್ತಿಗಳು ದೂರೀಕರಿಸಿ ಒಳ್ಳೆ ರೀತಿಯಲ್ಲಿ ವಿದ್ಯಾರ್ಜನೆಯನ್ನು ಮಾಡಿ ಅದೇ ರೀತಿಯಾಗಿ ಪರೀಕ್ಷೆಯನ್ನು ಕೂಡ ಒಳ್ಳೆ ರೀತಿಯಲ್ಲಿ ಬರೆದು ಒಳ್ಳೆಯ ಅಂಕಗಳನ್ನು ಗಳಿಸಿ ಮನೆಗೆ, ಶಾಲೆಗೆ, ಅದೇ ಅದೇ ರೀತಿಯಾಗಿ ಊರಿಗೆ ಒಂದು ಒಳ್ಳೆಯ ಹೆಸರನ್ನು ಗಳಿಸತಕ್ಕಂತಹ ಯೋಗ್ಯತೆಯನ್ನು ಕರುಣಿಸಿ ಆ ಮಹಾಸರಸ್ವತಿ ಪೂರ್ಣವಾದಂತಹ ಅನುಗ್ರಹವನ್ನು ನೀಡಿ ಸದಾ ನಮ್ಮನ್ನು ಕಾಪಾಡಿಕೊಂಡು ಬರಬೇಕು ಎಂಬುದಾಗಿ ಆ ಭಗವತಿಯ ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿಕೊಂಡು ಮಾಡಿರ್ತಕ್ಕಂಥ ಮನಸಾಭಿಷ್ಟ ಪ್ರಾರ್ಥನೆ. ಆವಾಹಿತ ಶ್ರೀ ಮಹಾಸರಸ್ವತಿ ನಮಃ. ಮನಸಾಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಯಾನಿ ತಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ. ಸಿದ್ಧಿಗೋಸ್ಕರವಾಗಿ ಸರಸ್ವತಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಅದೇ ರೀತಿಯಾಗಿ ತದನಂತರದಲ್ಲಿ ಮಾತಾಪಿತೃಗಳ ಅನುಗ್ರಹ ಅವರ ಜೀವನಕ್ಕೆ ಮುಖ್ಯವಾದದ್ದು ಎನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಮಾತೃವಂದನಾ ಕಾರ್ಯಕ್ರಮವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಒಬ್ಬ ಸುಭಾಷಿತಕಾರರು ಹೇಳಿದರೆ, ಆಚಾರ್ಯಾತ್ ಪಾದಮಾದತ್ತೆ ಪಾದಂ ಶಿಷ್ಯ ಸ್ವಮೇಧಯ ಪಾದಂ ಸಬ್ರಹ್ಮಚಾರ್ಯಭ್ಯ ಪಾದಂ ಸ್ವಮೇಧಯ ಎಂಬುದಾಗಿ, ಕಾಲಕ್ರಮೇಣ ಚ ಎಂಬುದಾಗಿ. ಅಂದ್ರೆ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಕೇವಲ ಅಧ್ಯಾಪಕರು ಏನು ಹೇಳಿಕೊಡ್ತಾರೆ ಅದು ಕೇವಲ ಒಂದು ನೂರು ಅಂಶದಲ್ಲಿ ಒಂದು ಇಪ್ಪತ್ತೈದು ಅಂಶ ಮಾತ್ರ ಅವರು ತಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವಂಥದ್ದು. ಒಂದು ಗಂಟೆ ಪ್ರವಚನವನ್ನು ಕೇಳಿದ್ರೆ ನಾವು ಅದರಲ್ಲಿ ಕೇವಲ ಒಂದು ಐದು ಅಥವಾ ಆರು ನಿಮಿಷವನ್ನು ಮಾತ್ರ ನಾವು ನಮ್ಮ ಜೀವನದಲ್ಲಿ ಅದರ ಅಂಶವನ್ನು ನಾವು ಅಳವಡಿಸಿಕೊಳ್ಳುತ್ತೇವೆ. ಹಾಗೆಯೇ ವಿದ್ಯಾರ್ಥಿಗಳು ಕೂಡ ಹಾಗೆಯೇ ಅಧ್ಯಾಪಕರು ಏನು ಹೇಳಿಕೊಡ್ತಾರೆ ಅವರ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಜೀವನದ ಮೌಲ್ಯಾಂಶಗಳನ್ನು, ಅದೇ ರೀತಿಯಾಗಿ ವಿಶೇಷವಾಗಿ ವೃತ್ತಿಗೋಸ್ಕರವಾಗಿ ಏನು ಹೇಳಿಕೊಡ್ತಾರೆ ಅದೆಲ್ಲವೂ ಕೂಡ ಕೇವಲ ಒಂದು ಕಾಲು ಅಂಶ ಮಾತ್ರ ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಡ್ತಾರೆ. ಹಾಗೆ ಇನ್ನು ಕಾಲು ಅಂಶವನ್ನು ಶಿಷ್ಯರು ಸ್ವತಃ ತಾವೇ ಅಧ್ಯಯನ ಮಾಡಿ ಅದನ್ನು ಅವರು ಕೇವಲ ಕಾಲು ಅಂಶವನ್ನು ಮಾತ್ರ ಅವರು ಪಡೆದುಕೊಳ್ಳುವಂಥದ್ದು. ಇನ್ನು ಕಾಲು ಅಂಶವನ್ನು ತಮ್ಮ ಸಬ್ರಹ್ಮಚಾರಿಭ್ಯ ತಮ್ಮ ಮಿತ್ರರೊಡನೆ ಒಡಗೂಡಿಕೊಂಡು ವಿಶೇಷವಾಗಿ ಅವರಿಗೆ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಅಂಶವನ್ನು ಕೇವಲ ಕಾಲು ಅಂಶ ಮಾತ್ರವನ್ನು. ಅದೇ ರೀತಿಯಾಗಿ ಕೊನೆಯದಾದಕ್ಕೆ ತಾವು ಯಾವುದೇ ಒಂದು ವಿಚಾರಗಳನ್ನು ಕೇಳುವಾಗ ಒಂದು ಕೇಳುವ ಸಂಸ್ಕಾರವನ್ನು ನಮ್ಮ ಆತ್ಮಕ್ಕೆ ಕೊಡಬೇಕು ಎಂಬುದಾಗಿ ಗುರು ಹಿರಿಯರು ಹೇಳ್ತಾರೆ. ಯಾಕೆಂದ್ರೆ ಹೇಳಿದ್ರೆ ನಾವು ಕೇಳಿರ್ತಕ್ಕಂಥ ಎಲ್ಲ ಅಂಶಗಳು ನಮ್ಮ ಜೀವನಕ್ಕೆ ಮುಂದಕ್ಕೆ ಅದು ಬೇಕಾಗ್ತದೆ. ಹಾಗಾಗಿ ಕೇಳುವಾಗ ನಾವು ಶ್ರದ್ಧೆಯಿಂದ ಕೇಳಬೇಕು ಎಂಬುದಾಗಿ ವಿಶೇಷವಾಗಿ ಹಿರಿಯರು ಹೇಳ್ತಾರೆ. ಅಂತೆ ನಾವು ಕಾಲ ಅಂಶವನ್ನು ಕಾಲಕ್ರಮೇಣ ಕಾಲಕ್ಕೆ ಅನುಗುಣವಾಗಿ ಅದನ್ನು ನಾವು ಪಡೆದುಕೊಳ್ಳುತ್ತೇವೆ ಎಂಬುದಾಗಿ. ಅಂತಹ ವಿದ್ಯಾರ್ಥಿಗಳು ಕ್ಷಣಶಃ ಕಣಶಶ್ಚೈವ ವಿದ್ಯಾಮರ್ಥಂಚ ಸಾಧಯೇ ಕ್ಷಣತ್ಯಾಗೆ ಕುತೋ ವಿದ್ಯಾ ಕಣತ್ಯಾಗೆ ಕುತೋ ಧನಂ ಎಂಬುದಾಗಿ. ಅಂದರೆ ಒಂದೊಂದು ಕ್ಷಣದಲ್ಲಿಯೂ ಕೂಡ ನಾವು ವಿದ್ಯೆಯನ್ನು ಸಂಪಾದಿಸಿಕೊಳ್ಳಬೇಕು. ಹೇಗೆ ಅಂದರೆ ಒಂದೊಂದು ರೂಪಾಯಿಯನ್ನು ಸಂಗ್ರಹಿಸಿಕೊಂಡು ನಾವು ಹಣವನ್ನು ಸಂಗ್ರಹಿಸ್ತೇವೆಯೋ ಅದೇ ರೀತಿಯಾಗಿ ಒಂದೊಂದು ಕ್ಷಣದಲ್ಲಿಯೂ ಕೂಡ ನಾವು ವಿದ್ಯೆಯನ್ನು ಅರ್ಜಿಸಬೇಕು ಎನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಅದೇ ರೀತಿಯಾಗಿ ಈ ಮಾತೃವಂದನಾ ಕಾರ್ಯಕ್ರಮಕ್ಕೆ ತಮ್ಮ ಜೀವನದಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಅಂತಹ ವಿದ್ಯೆಯನ್ನು ಅರ್ಜಿಸಿಕೊಂಡು ನಿಮ್ಮ ಜೀವನವನ್ನು ಉಜ್ವಲಗೊಳಿಸಬೇಕು ಎನ್ನುವಂತಹ ವಿಶೇಷವಾದಂತಹ ಕಾರ್ಯಕ್ರಮ ಈ ಮಾತೃವಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಿರ್ವಹಿಸಲಿಕ್ಕಿದ್ದಾರೆ.
ನಮಸ್ಕಾರ ಮಾಡಿ ಆದ್ಮೇಲೆ ಅಲ್ಲೊಂದು ಸ್ವೀಟ್ ಕೊಟ್ಟಿರ್ಬೇಕಲ್ಲ ನಿಮ್ಮ ಕೈಯಲ್ಲಿ, ಹಿಡ್ಕೊಂಡು ನಿಂತ್ಕೊಳ್ಳಿ. ಅಲ್ಲೇ ಸ್ವೀಟ್ ಕೊಟ್ಟಿದ್ದಾರೆ, ಮಕ್ಕಳೆಲ್ಲ ಹಿಡ್ಕೊಂಡು ನಿಲ್ಲಿ. ಈಗ ನೀವು ಯೋಚನೆ ಮಾಡಬೇಕಾದದ್ದಿಷ್ಟೇ ಮಕ್ಕಳೇ, ಇಷ್ಟು ದಿನ ನಿಮ್ಮ ಅಮ್ಮ ನಿಮಗೆ ಸಿಹಿ ತಿನ್ನಿಸಿದ್ದಾರೆ, ನಿಮ್ಮ ಅಪ್ಪ ಸಿಹಿ ತಿನ್ನಿಸಿದ್ದಾರೆ. ಇವತ್ತು ನೀವು ಅಮ್ಮನಿಗೆ ಸಿಹಿ ತಿನ್ನಿಸ್ತೀರಿ. ನಿಮಗೆಲ್ಲ ಗೊತ್ತಿಲ್ಲ, ತುಂಬ ವರ್ಷ, ಒಂದು ಮೂವತ್ತೈದು ನಲವತ್ತು ವರ್ಷ ಆದವರ ಹತ್ರ ಕೇಳಿ, ಅಪ್ಪ ಅಮ್ಮ ಅಜ್ಜಿ ಎಲ್ಲೋ ಒಂದು ಒಳ್ಳೆ ಸಮಾರಂಭಕ್ಕೆ ಹೋದ್ರೆ ಅಲ್ಲಿ ಯಾವುದೇ ಸ್ವೀಟ್ ಕೊಟ್ರೆ ಅವರು ತಿಂತಿರ್ಲಿಲ್ಲ. ಯಾಕೆ ತಿಂತಿರ್ಲಿಲ್ಲ ಅಂದ್ರೆ ಅವ್ರಿಗೆ ಬೇರೆ ಸಮಸ್ಯೆ ಇರ್ಲಿಲ್ಲ. ಒಂದು ಲಾಡು ಕೊಟ್ರೆ ನಾನ್ ತಿಂದ್ಬಿಟ್ರೆ ಇಲ್ಲಿ ಮುಗೀತಲ್ಲ, ಪಾಪ ನಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂತ. ನಿಧಾನಕ್ಕೆ ಹಾಕಿ ಪೂರ್ತಿ ನೀರನ್ನು ಹಾಕಿ ಆದ ಮೇಲೆ ಪೂರ್ತಿ ನೀರು ಹಾಕಿ ಹರಿವಾಣದಿಂದ ಹೊರಗೆ ಚೆಲ್ಲುವುದು ಬೇಡ, ಹರಿವಾಣದೊಳಗೆ ಪೂರ್ ಪೂರ್ಣ ಆಗುವಲ್ಲಿವರೆಗೆ ಹಾಕಿ ಅದು ತೊಳೆದು ನಿಮ್ಗೆ ಕೊಡ್ತಾರೆ ಅವರು. ಯಾಕಂದ್ರೆ ಅವ್ರು ಇವತ್ತಿನವರ ಬದುಕಿನಲ್ಲಿ ಬಂದದ್ದೇ ಹಾಗೆ. ಇವತ್ತು ನಾಟಕ ಮಾಡ್ಲಿಕ್ಕೆ ನಿಮ್ಮ ಅಮ್ಮ ಕೂತದ್ದಲ್ಲ ಇಲ್ಲಿ. ಆದ್ರಿಂದ ನೀವು ನಿಮ್ಮ ಅಮ್ಮನಿಗೆ ತಿನ್ನಿಸುವ ಸಿಹಿ ತಿಂಡಿ ಏನಿದೆ ಅದು ಕೇವಲ ಸಿಹಿ ತಿಂಡಿ ಆಗಿರೋದು ಬೇಡ. ನಿಮ್ಮ ಬದುಕಿನಿಂದ, ನಿಮ್ಮ ಒಳ್ಳೆಯ ನಡವಳಿಕೆಯಿಂದ ನಿಮ್ಮ ಅಪ್ಪ ಅಮ್ಮನಿಗೆ ಕೊಡುವ ಖುಷಿಯ ಸಂಕೇತವಾಗಿ ಆ ಸಿಹಿ ತಿಂಡಿ ನಿಮ್ಮ ಕೈಯಲ್ಲಿ ಇರಬೇಕು. ಮಾತ್ರ ಅಲ್ಲ, ಭವಿಷ್ಯತ್ತಿನಲ್ಲಿ ನನ್ನ ಕುರಿತಾಗಿ ನೀವು ಸಿಹಿ ಸುದ್ದಿಯನ್ನೇ ಕೇಳುವ ಹಾಗೆ ನಾನು ಬದುಕ್ತೇನೆ ಅನ್ನುವ ನಿಮ್ಮ ಪ್ರತಿಜ್ಞೆ ಆಗಬೇಕು. ಮಾತ್ರ ಅಲ್ಲ, ಹೆತ್ತ ತಾಯಿ ತಂದೆಗಳಿಗೆ, ಹುಟ್ಟಿದ ಮನೆಗೆ, ನನಗೆ ವಿದ್ಯೆ ಕಲಿಸಿದ ಶಾಲೆಗೆ, ವಿದ್ಯೆ ಕಲಿಸಿದ ಗುರುಗಳಿಗೆ ನಾನು ನನ್ನ ಯಶಸ್ಸಿನ ಸಿಹಿಯನ್ನು ತಿನ್ನಿಸ್ತೇನೆ ಅನ್ನುವ ಭಾವನೆ ನಿಮ್ದಿರಬೇಕು.
ನೆನಪಿಟ್ಟುಕೊಳ್ಳಿ, ನಾವಾಡುವ ಮಾತು ನಮ್ಮ ಯೋಚನೆಗಳಿಗೆ ಬೆಳಗುವ ಸೂರ್ಯ, ಬೀಸುವ ಗಾಳಿ, ನಿಂತಿರುವಂತಹ ಮರಗಿಡಗಳು ಎಲ್ಲವೂ ಸಾಕ್ಷಿ ಆಗುತ್ತವಂತೆ. ಹಾಗಾಗಿ ನಾನು ಆಗ ಹೇಳಿದ್ನಲ್ಲ, ನನ್ನ ನೂರು ಮಾತುಗಳಿಗಿಂತ ನಿಮ್ಮ ಒಂದು ಮೌನದ ಭಾವನೆ ತುಂಬ ಶಕ್ತಿಶಾಲಿ. ಹಾಗಾಗಿ ಅಪ್ಪ ಅಮ್ಮ ಖುಷಿ ಆಗುವ ಹಾಗೆ ಬದುಕ್ತೇವೆ, ಅದರದ್ದೇ ಈ ಸಂಕೇತ ಅನ್ನುವ ಭಾವನೆಯಿಂದ ನಿಮ್ಮ ಕೈಯಲ್ಲಿರುವ ಸಿಹಿ ತಿಂಡಿಯನ್ನು ನಿಮ್ಮ ಅಮ್ಮನಿಗೆ ನೀವು ತಿನ್ನಿಸಬೇಕು. ಯಾಕೆಂದರೆ ಈ ಹೊತ್ತು ನಿಮ್ಮ ಅಪ್ಪ ಅಮ್ಮ ನಿಮಗೆ ಮಗುವಿನಂತೆ ಕಾಣಬೇಕು. ಹಾಗಾಗಿ ಆ ಪ್ರೀತಿಯಿಂದ ನಿಮ್ಮ ಕೈಯಲ್ಲಿರುವ ಸಿಹಿ ತಿಂಡಿಯನ್ನು ನಿಮ್ಮ ಅಮ್ಮನ ಬಾಯಿಗೆ ಇಡಿ. ನೀವು ಅಮ್ಮನ ಬಾಯಿಗೆ ಇಡಿ. ಸಿಹಿ ತಿಂಡಿ ಕೊಟ್ಟಾದ್ಮೇಲೆ ಮತ್ತೆ ನಿಮ್ಮ ನಿಮ್ಮ ಜಾಗದಲ್ಲಿ ಕೂತ್ಕೊಳ್ಳಿ. ನಿಮ್ಗೆ ಅನ್ನಿಸ್ಬೋದು, ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ಬಂದ ನಾವು ಯಾಕೆ.